ನಮಸ್ಕಾರ ಆಸ್ಪಿರೆಂಟ್ಸ್, Postoffice campus ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಡಿಪಾರ್ಟ್ಮೆಂಟ್ ಎಕ್ಸಾಮ್ಗಳಿಗೆ ತಯಾರಾಗುತ್ತಿರುವ ಎಲ್ಲ GDS ಮತ್ತು ಇತರ ಸಿಬ್ಬಂದಿಗಳಿಗೆ ಒಂದು ಇಂಪಾರ್ಟೆಂಟ್ ಮಾಹಿತಿ ಇದೆ. ಅದೇನೆಂದರೆ, ಅಂಚೆ ಇಲಾಖೆಯು 2026ನೇ ಸಾಲಿನ ಎಕ್ಸಾಮ್ ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿದೆ. ಇಂದಿನ ವಿಡಿಯೋದಲ್ಲಿ ನಾವು PA SA, postman, mail guard ಮತ್ತು MTS exam ಯಾವಾಗ ನಡೆಯಲಿದೆ ಎಂಬ ಸಂಪೂರ್ಣ ಮಾಹಿತಿಯನ್ನು ವಿಡಿಯೋದಲ್ಲಿ ನೋಡೋಣ.
ಸೊ ಈ ನೋಟಿಫಿಕೇಷನು 30 December 2025, ಅಂದರೆ ನಿನ್ನೆ ಜಾರಿ ಮಾಡಿದ್ದಾರೆ. So let's look at the important dates ಯಾವ್ಯಾವ ಇದೆ ಮತ್ತು ಎಕ್ಸಾಮ್ ಯಾವ್ಯಾವ ಡೇಟ್ನಿಂದ ಇದೆ ಅಂತ ನೋಡೋಣ. ಮೊದಲನೇದಾಗಿ ಎಲ್ಲರೂ ಕಾಯುತ್ತಿರುವ ಪೋಸ್ಟಲ್ ಅಸಿಸ್ಟೆಂಟ್ ಮತ್ತು ಸಾರ್ಟಿಂಗ್ ಅಸಿಸ್ಟೆಂಟ್ ಎಕ್ಸಾಮ್ ಮೇ 24, 2026ರಂದು ನಡೆಯಲಿದೆ. ಆದರೆ ಮಾಡೆಲ್ ನೋಟಿಫಿಕೇಷನ್ ಯಾವಾಗ ಬಿಡುಗಡೆ ಮಾಡ್ತಾರಂದರೆ 9/4/2026, ಏಪ್ರಿಲ್ 9ನೇ ತಾರೀಕು ನೋಟಿಫಿಕೇಷನ್ ಜಾರಿ ಮಾಡ್ತಾರೆ. ಆಮೇಲೆ tentative closing date for receipt of the application, ಅಪ್ಲಿಕೇಶನನ್ನು ಹಾಕಲಿಕ್ಕೆ ಕೊನೆಯ ದಿನಾಂಕ ಯಾವುದಂದರೆ 30/4/2026. ಏಪ್ರಿಲ್ 30ರ ಒಳಗಾಗಿ ಅಪ್ಲಿಕೇಶನನ್ನು ಹಾಕಬೇಕು. Then exam ಯಾವಾಗಂದರೆ ಮೇ 24. ನೆಕ್ಸ್ಟು ಪೋಸ್ಟ್ಮ್ಯಾನ್, ಮೇಲ್ಗಾರ್ಡ್ ಮತ್ತು MTS exam ತಯಾರಿ ನಡೆಸುತ್ತಿರುವವರು ಎಲ್ಲದಕ್ಕೂ ಒಂದೇ ಕಾಮನ್ ಎಕ್ಸಾಮ್ ಇದೆ ಅವರಿಗೆ. ಸೊ ಅದೇನೆಂದರೆ ಕಾಮನ್ ಎಕ್ಸಾಮ್, ಅದು ಎಕ್ಸಾಮ್ ಯಾವಾಗಂದರೆ June 7, 2026. Common exam for postman, mail guard and MTS ಎಕ್ಸಾಮ್ಗಳಿಗೆ exam date ಯಾವಾಗಂದರೆ June 7, 2026. ಇಲ್ಲಿ ನೋಟಿಫಿಕೇಷನ್ ಯಾವಾಗ ಬಿಡ್ತಾರೆ ಅಂದರೆ ಏಪ್ರಿಲ್ 24, 2026ರ ನೋಟಿಫಿಕೇಷನ್ ಬಿಡ್ತಾರೆ. ಆಮೇಲೆ ಅಪ್ಲಿಕೇಶನ್ ಹಾಕಲಿಕ್ಕೆ ಕೊನೆಯ ದಿನಾಂಕ ಮೇ 15, 2026. 15ನೇ ತಾರೀಕು ಒಳಗಡೆ ಅಪ್ಲಿಕೇಶನನ್ನು ಹಾಕಬೇಕು. The time max to max ಅಂದರೆ 4 to 5 months ಇದೆ ನಿಮ್ಮ MTS, GDS to MTS, postman and mail guard ಎಕ್ಸಾಮ್ಗೆ. Then post group B ಮತ್ತು ಇನ್ಸ್ಪೆಕ್ಟರ್ ಪೋಸ್ಟ್ ಎಕ್ಸಾಮ್ದು ಡೇಟ್ಸ್ ಯಾವಾಗಿದಾವೆ ಅಂತ ನೋಡೋಣ. ಸೊ ನೋಟಿಫಿಕೇಷನ್ ಯಾವಾಗ ಬಿಡ್ತಾರೆ ಅಂದರೆ 25/6/2026, ಜೂನ್ 25ನೇ ತಾರೀಕು. ಆಮೇಲೆ ಕೊನೆಯ ದಿನಾಂಕ ಜುಲೈ 20. Then exam ಯಾವಾಗಂದರೆ 9/8/2026, ಆಗಸ್ಟ್ 9ನೇ ತಾರೀಕು ಗ್ರೂಪ್ ಬಿ ಎಕ್ಸಾಮ್ಸ್ ಇದ್ದಾವೆ. ಮತ್ತು ಇನ್ಸ್ಪೆಕ್ಟರ್ ಆಫ್ ಪೋಸ್ಟ್ ಇದ್ರದ್ದು ನೋಟಿಫಿಕೇಷನ್ ಯಾವಾಗ ಬಿಡ್ತಾರೆ ಅಂದರೆ 14/8/2026, ಆಗಸ್ಟು. ಆಮೇಲೆ ಕ್ಲೋಸಿಂಗ್ ಡೇಟ್ ಸೆಪ್ಟೆಂಬರ್ 5. Then exams 2 ದಿನ ನಡೀತವೆ, ಸೆಪ್ಟೆಂಬರ್ 26, 2026 ಮತ್ತು ಸೆಪ್ಟೆಂಬರ್ 27. ಈ ಎರಡು ಡೇಟಲ್ಲಿ ಇನ್ಸ್ಪೆಕ್ಟರ್ ಪೋಸ್ಟದು ಎಕ್ಸಾಮ್ಸು ನಡೆಯಲಿದೆ. ಸೊ ಇದು ಟೋಟಲ್ 26ರಲ್ಲಿ ನಡೆಯುವ ಎಲ್ಲ ಎಕ್ಸಾಮ್ಸ್ಗಳ ಕ್ಯಾಲೆಂಡರನ್ನು ಇವರು ಜಾರಿ ಮಾಡಿದ್ದಾರೆ.
ಆ್ಯಂಡ್ ಒಂದು ಮಾತು ನಿಮಗೆ ಹೇಳಬೇಕು, ಡಿಯರ್ ಡಿಯರ್ ಆಸ್ಪಿರೆಂಟ್ಸ್, 2025ರಲ್ಲಿ ನೀವು ಎಷ್ಟೇ ಕಷ್ಟಪಟ್ಟಿರ್ಬೋದು, ಕಡಿಮೆ ಮಾರ್ಕ್ಸ್ನಲ್ಲಿ 2025ರಲ್ಲಿ ಸಿಗುವ ಪ್ರಮೋಷನ್ ಮಿಸ್ ಆಗಿರ್ಬೋದು. ಬಟ್ don't worry, 2026 ಏನಿದೆಯಲ್ಲ, ಇದು ನಿಮ್ಮ ಪ್ರಮೋಷನ್ ಇಯರ್ ಆಗಿ ಬದಲಾಗಲಿ ಅಂತ ಹೇಳ್ತೀನಿ. So we are moving to new year with full power and energy. So time ಬಹಳ ಕಡಿಮೆ ಇದೆ. ಮ್ಯಾಕ್ಸ್ ಟು ಮ್ಯಾಕ್ಸ್ ನಿಮಗೆ 4 ಟು 5 ಮಂತ್ಸ್ ಸಿಗ್ಬೋದು ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗಲಿಕ್ಕೆ. ಸೊ ನೀವು ಏನೇ ಮಾಡಬೇಕಂದ್ರೂ ಈ 4 ಟು 5 ಮಂತ್ಸಲ್ಲೇ ನೀವು ಪ್ರೂವ್ ಮಾಡ್ಕೋಬೇಕು ನಿಮ್ಮನ್ನು. ಮತ್ತು ಈ 4 ಟು 5 ಮಂತ್ಸಲ್ಲೇ ನೀವು ಸ್ಟಡಿ ಮಾಡಬೇಕು. ಸೊ ಅದಕ್ಕಾಗಿ ಡಿಸ್ಟ್ರ್ಯಾಕ್ಟ್ ಆಗದೆ ಕನ್ಸಿಸ್ಟೆನ್ಸಿಯಿಂದ ಸ್ಟಡಿ ಮಾಡಿ. ಈ 2026 ವರ್ಷವನ್ನು ನಿಮ್ಮ ಪ್ರಮೋಷನ್ ಇಯರನ್ನಾಗಿ ಕನ್ವರ್ಟ್ ಮಾಡಿ ಅಂತ ಹೇಳ್ತೀನಿ. And in advance, happy new year and all the best for your exams. So ಚೆನ್ನಾಗಿ ಸ್ಟಡಿ ಮಾಡಿ, ವಿದೌಟ್ ವೇಸ್ಟಿಂಗ್ ಟೈಮ್ ಸ್ಟಡಿ ಮಾಡಿ ಆ್ಯಂಡ್ ನಿಮ್ಮ ಪ್ರಮೋಷನನ್ನು ಸೆಕ್ಯೂರ್ ಮಾಡಿ ಅಂತ ಹೇಳ್ತೀನಿ. ಸೊ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಆ್ಯಂಡ್ do subscribe.